POK ಬಗ್ಗೆ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ರು, ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗುತ್ತೆ ಅಂತ ಹೇಳಿದ್ರು. ಆ ಗುರೂಜಿ ಹೇಳಿದಂತ ಭವಿಷ್ಯ ಈಗ ನಿಜವಾಗಿದೆ. ಕಳೆದ ಕೆಲ ದಿನಗಳ ಹಿಂದೆ ಭವಿಷ್ಯ ನುಡಿದಿದ್ರು ಗುರೂಜಿ. ಗುರೂಜಿ ಭವಿಷ್ಯ ಈಗ ನಿಜವಾಗೋಗಿದೆ. ಕೊನೆಗೂ ಕೂಡ ಸ್ಫೋಟಕ ಭವಿಷ್ಯ.
ಗುರೂಜಿಯ ಪಿಒಕೆಯ ಸ್ಫೋಟಕ ಭವಿಷ್ಯ ನಿಜವಾಗಿದೆ. ಪಿಒಕೆ ಬಗ್ಗೆ ಈ ಹಿಂದೆ ಭವಿಷ್ಯವಾಣಿಯನ್ನ ನುಡಿದಿದ್ರು Kiran Kumar Guruji. ಮುಂದಾಗುವ ಅನೇಕ ಬದಲಾವಣೆಗಳ ಸುಳಿವನ್ನ ಕೊಟ್ಟಿದ್ದ ರಾಹು ಕೇತು ಗುರೂಜಿ ರಾಜಕೀಯ ಭವಿಷ್ಯವನ್ನ ಖಡಕ್ಕಾಗಿ ಹೇಳುವ political ಗುರೂಜಿಯವರು. ಮುಂದಾಗುವ ಅನೇಕ ಅನಾಹುತಗಳ ಬಗ್ಗೆ ಸುಳಿವನ್ನ ಕೊಡುವಂತಹ ಗುರೂಜಿ ಅವರು ಹೇಳಿದಂತಹ ಭವಿಷ್ಯಗಳು ಸಾಕಷ್ಟು ನಿಜ ಆಗಿದೆ. ಭವಿಷ್ಯವಾಣಿ ಹೇಳೋದ್ರ ಮೂಲಕ ಖ್ಯಾತಿಯನ್ನೇ ಪಡೆದಿದ್ದಾರೆ ರಾಹು ಕೇತು ಗುರೂಜಿ Kiran Kumar Guruji. ತಮ್ಮ ಕಾಲಜ್ಞಾನದಲ್ಲಿ ಅನೇಕ ವಿಚಾರಗಳನ್ನ ಉಲ್ಲೇಖಿಸಿರುವ ಗುರೂಜಿ ಈಗ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ರು. ತಮ್ಮ ಕಾಲಜ್ಞಾನದ ಮುಖಾಂತರವಾಗಿ ಮುಂದಾಗಬಹುದಾದಂತಹ ಅನೇಕ ವಿಚಾರಣೆಗಳು, ರಾಜಕೀಯ ವಿಚಾರ ಆಗಿರಬಹುದು, ಪ್ರಕೃತಿಯಲ್ಲಾಗುವಂತಹ ಬದಲಾವಣೆಗಳ ವಿಚಾರ ಆಗಿರಬಹುದು, ಎಲ್ಲಾ ವಿಚಾರಗಳನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಭವಿಷ್ಯವಾಣಿಯನ್ನ ನುಡಿತಾ ಇದ್ರು. ಪಿಒಕೆ ಬಗ್ಗೆ ಕೂಡ ಹಿಂದೆ ಭವಿಷ್ಯವಾಣಿಯನ್ನ ನುಡಿದಿದ್ರು, ಅದು ನಿಜವಾಗಿದೆ.
ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಪದೇ ಪದೇ ನಾನು ಹೇಳ್ತಾ ಇದ್ದೆ, POK Pak occupied Kashmir ಈ ಡಿಸೆಂಬರ್ ಒಳಗಡೆ ಭಾರತಕ್ಕೆ ಬಂದೇ ಬರುತ್ತೆ ಅಂತ ನಾನು ಹೋದ ವರ್ಷ ಒಂದು ಡಿಸೆಂಬರಲ್ಲೇ ಈ ಪ್ರಿಡಿಕ್ಷನ್ ಮಾಡಿದ್ದೆ. ಅದಾದ ನಂತರ ಪದೇ ಪದೇ ನಾನು ಈ ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳ್ತಾನೆ ಇದ್ದೆ. ಸೊ ಅದೇ ಪ್ರಕಾರವಾಗಿ ನಾವು ನೋಡ್ಬೋದು, ಮೊನ್ನೆ ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಓಪನ್ ಆಗಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಏನಂತ, ಮುಂಬರುವಂತಹ ಲೋಕಸಭೆ ಎಲೆಕ್ಷನ್ಗೆ 24 ಸೀಟು POKಯಿಂದ ರಿಸರ್ವ್ ಆಗಿರುತ್ತೆ. ಬಿಫೋರ್ election POK ಅನ್ನೋದು ಭಾರತಕ್ಕೆ ಸೇರ್ಕೊಳ್ಳುತ್ತೆ, ಅದು ಇವಾಗ ಅಲ್ಲಿ election ನಡೆಯುತ್ತೆ ಅಂತ ಓಪನ್ ಆಗಿನೇ ಎಲ್ಲ ಒಂದು ಪಾರ್ಲಿಮೆಂಟಲ್ಲಿ ಅವರು ಇದನ್ನು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಇದು ನಮ್ಮೆಲ್ಲ ಭಾರತೀಯರಿಗೆ ಒಂದು ಸಂತೋಷ ಪಡುವಂತಹ ಸಂಗತಿ ಇದಾಗಿದೆ. ಅದಲ್ಲದೆ ನಾನು ಏನು ಹೇಳಿದ್ದೆ ಅಂದರೆ, ಈ ಒಂದು ಡಿಸೆಂಬರ್ 13ರಿಂದ 12ನೇ ತಾರೀಕಿನಿಂದ 31ರವರೆಗೂ ಏನಾಗುತ್ತೆ, ಟೈಮ್ ಸರಿ ಇಲ್ಲ, ನಾನಾ ರೀತಿಯ ಕಷ್ಟಗಳು ಶುರುವಾಗುತ್ತೆ ಅಂತ ನಾನು ಹೇಳಿದ್ದೆ. ಅದೇ ಪ್ರಕಾರ ನೋಡ್ಬೋದು, ನಾವು ಪಾರ್ಲಿಮೆಂಟ್ ಮೇಲೆ ಒಂದು ಅಟ್ಯಾಕ್ ಆಗಿರುವಂಥದ್ದಾಗಲಿ ಅಥವಾ ಒಂದು ಸಮುದಾಯದ ಒಂದು ನಾಯಕರ ಹತ್ಯೆ ಆಗಿರೋದಾಗಲಿ ಅಥವಾ ಇದೇ ಥರ ಒಂದು ದುರಂತಗಳನ್ನು ನಾವು ಒಂದಲ್ಲ ಒಂದು ಒಂದಲ್ಲ ನೋಡ್ತಾನೆ ಹೋಗ್ತಾ ಇದ್ದೀವಿ. ಇದು ಈ ಡಿಸೆಂಬರ್ ಎಂಡುವರೆಗೂ ಪ್ರಬಲವಾಗಿರುತ್ತೆ. ಸೊ ಹಂಗಾಗಿ ಈ ಡಿಸೆಂಬರ್ ಎಂಡುವರೆಗೂ ನಾವು ಸ್ವಲ್ಪ ಜಾಗ್ರತೆಯಿಂದ ಇರೋದೇ ವಾಸಿ.